Samyamaswamy YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ದಿನ ನಾನು ಪಲಾವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಪಲಾವ್ಗೆ ರುಬ್ಕೊಳ್ಳೋಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಬೆಳ್ಳುಳ್ಳಿ, ಶುಂಠಿ, ಒಣಕೊಬ್ಬರಿ, ಮೆಣಸು, ಲವಂಗ, ಧನಿಯಾ ಕಾಳು, ಗಸಗಸೆ, ಅನಾನಸ್ ಮೊಗ್ಗು, ಮರಾಠಿ ಮೊಗ್ಗು, ಏಲಕ್ಕಿ ಒಂದೆರಡು, ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ಳೋಣ. ಫುಲ್ ನೈಸಾಗಿ ರುಬ್ಕೋಬೇಕು, ತರಿ ತರಿಯಾಗಿರಬಾರ್ದು. ತರಿ ತರಿಯಾಗಿದ್ದರೆ ಟೇಸ್ಟ್ ಬರಲ್ಲ. ಯಾವುದೇ ಅಡುಗೆ ಆಗಲಿ ಯಾ ಅದಕ್ಕೆ ತರಿ ತರಿಯಾಗಿದ್ದರೆ ಸ್ವಲ್ಪ ಟೇಸ್ಟ್ ಕಡಿಮೆ ಆಗುತ್ತೆ. ಚೆಕ್ ಮಾಡಿ ನೋಡಿ. ಆಮೇಲೆ ಎರಡು ಲೋಟ ಅಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ. ಎರಡು ಲೋಟ ಅಕ್ಕಿಗೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ನೆನೆ ಹಾಕ್ಬಿಟ್ಟು ಅದನ್ನ ತೊಳೆದ್ಬಿಟ್ಟು ನೆನೆ ಹಾಕಿಟ್ಟಿದ್ದೀನಿ. ಇದರಿಂದ ಅನ್ನ ಉದುರುದ್ರಾಗುತ್ತೆ, ಪಲಾವು ಚೆನ್ನಾಗಾಗುತ್ತೆ. ಹಾಗೆಯೇ ತರಕಾರಿ ಏನೇನು ಹಚ್ಕೊಂಡಿದ್ದೀನಿ ಅಂದರೆ ಈರುಳ್ಳಿ, ಕ್ಯಾರೆಟು, ಬೀನ್ಸು. ಈರುಳ್ಳಿನ ಸಣ್ಣಗೆ ಹಚ್ಕೊಂಡಿದ್ದೀನಿ, ಕ್ಯಾರೆಟು ಸ್ವಲ್ಪ ಒಂಚೂರು ಉದ್ದ ಹಚ್ಕೊಂಡಿದ್ದೀನಿ, ಬೀನ್ಸನ್ನು ಅಷ್ಟೇ ಸಣ್ಣ ಹಚ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಗೆ ಒಂದೊಂದು ತರ್ಟಿ ಮಿನಿಟ್ಸು ತರ್ಟಿ ಸೆಕೆಂಡ್ಸು ಅಷ್ಟು ಪಲಾವ್ ಎಲ್ಲನೂ ಹಾಕ್ಕೊಂಡಿದ್ದೀನಿ. ತರ್ಟಿ ಸೆಕೆಂಡ್ಸ್ ಅಷ್ಟು ಚೆನ್ನಾಗಿ ಆಡಿಸ್ಬೇಕು ಎಲ್ಲನೂ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಪಲಾವ್ ಎಲೆ ಮತ್ತು ತರಕಾರಿ ಎಲ್ಲನೂ ಫಸ್ಟು, ಅದಕ್ಕಿಂತ ಮುಂಚೆ ಬಟಾಣಿ ಹಾಕ್ಕೊಳ್ಳೋಣ. ಬಟಾಣಿನ ರಾತ್ರಿಯೇ ನೆನೆಸಿಟ್ಟಿರೋ ಬಟಾಣಿನ ಹಾಕ್ಕೊಳ್ಳೋಣ. ಸ್ವಲ್ಪ ಅದು ಚೆನ್ನಾಗಿ ಆಡಿಸ್ಬೇಕು ಅದು ಕೈನ, ಇಲ್ಲಾಂದರೆ ಅಷ್ಟು ಚೆನ್ನಾಗಾಗಲ್ಲ, ಹಸಿ ಹಸಿ ಅನಿಸುತ್ತೆ. ಈರುಳ್ಳಿ ಮತ್ತು ಕ್ಯಾರೆಟು, ಬೀನ್ಸನ್ನು ಒಂದೊಂದಾಗಿ thirty minute thirty seconds thirty seconds ಅದನ್ನ ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲನೂ ತರಕಾರಿ ಮತ್ತು ಮಸಾಲೆನ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹಸಿ ಹಸಿ ಎಲ್ಲ ಹೋಗೋ ಥರ ಸ್ವಲ್ಪ ಹೊತ್ತು ಚೆನ್ನ ಒಂದು ಕುದಿ ಬರೋವರೆಗೂ ಕುದಿಸೋಣ. ಆವಾಗ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡ್ಮೇಲೆ ನೆನೆಸಿ ಇಟ್ಟಿರೋ ಅಕ್ಕಿನ ಇದರಲ್ಲಿ ಸೇರಿಸ್ಕೊಳ್ಳೋಣ.
ನೀರಿಗೆ ಹಾಕೋದ್ಕಿಂತ ಮುಂಚೆ ಹಾಕಿದರೆ ಪಲಾವ್ ಟೇಸ್ಟಾಗಿರುತ್ತೆ. ಆಮೇಲೆ ನೀರು ಹಾಕೋಣ. ಈಗ ಉಪ್ಪು ಹಾಕೋಣ. ಉಪ್ಪು ಹಾಕಿ ಮತ್ತು ಟೇಸ್ಟ್ ಎನ್ಹ್ಯಾನ್ಸ್ ಆಗಬೇಕು ಅಂದರೆ ಸ್ವಲ್ಪ ಮೊಸರು ಹಾಕಬೇಕು. ಒಂದು ಎರಡು ಸ್ಪೂನ್ ಮೊಸರು ಹಾಕ್ತೀನಿ ನಾನು. ಮೊಸರು ಹಾಕಿದ ಮೇಲೆ ಚೆನ್ನಾಗಿ ಅದನ್ನ ಸ್ಟಿರ್ ಮಾಡ್ಕೊಳ್ಳೋಣ, ಎರಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ಮೇಲೆ ಎರಡು ಲೋಟ ನೀರು ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕೋಣ. ಸ್ವಲ್ಪ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಒಂದು ಮೂರು ಮುಕ್ಕಾಲು ಲೋಟ ಹಾಕಿದ್ರೂ ನಡೆಯುತ್ತೆ. ಯಾಕಂದರೆ ತರಕಾರಿಯಲ್ಲಿ ಮತ್ತು ಅಕ್ಕಿಯಲ್ಲಿ ರುಬ್ಕೊಂಡಿರೋ ಮಸಾಲೆಯಲ್ಲೆಲ್ಲ ಇರುತ್ತಲ್ವ, ಆಗ ಸರಿ ಹೋಗುತ್ತೆ. ಸ್ವಲ್ಪ ತುಪ್ಪ ಹಾಕೋಣ ಟೇಸ್ಟ್ ಎನ್ಹ್ಯಾನ್ಸ್ ಆಗೋಕ್ಕೆ. ಮತ್ತು ನಿಂಬೆ ತುಪ್ಪ ಹಾಕಿದ ಮೇಲೆ ನಿಂಬೆಹಣ್ಣಿಂದು ಹುಳಿ ಹಾಕೋಣ, ರಸ ಹಾಕೋಣ. ನಿಂಬೆಹಣ್ಣಿನ ರಸ ಹಾಕಿದ ಮೇಲೆ ಮತ್ತು ಲಿಡ್ನ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಅದು ಗ್ಯಾಸ್ ಟೇಸ್ಟ್ ನೋಡಿ. ಈಗ ಟೇಸ್ಟ್ ನೋಡೋಣ ಹೆಂಗೆ, ಏನಾದರೂ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡೋಣ ಒಂದು ಸರಿ. ಚೆಕ್ ಮಾಡೋದಕ್ಕಿಂತ ಮುಂಚೆ ನಿಂಬೆ ರಸ ಹಾಕ್ಬಿಟ್ಟು ಅದನ್ನು ಸ್ಟಿರ್ ಮಾಡೋಣ. ಒಂದು ಕುದಿ ಬಂದ ತಕ್ಷಣ ಅದನ್ನ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ಲಿಡ್ ಕ್ಲೋಸ್ ಮಾಡಿ ಟೂ ವಿಷಲ್ ಹಾಕ್ಸೋಣ. ಟೂ ವಿಷಲ್ ಕೂಗ್ಸಿದ ಮೇಲೆ ಆಫ್ ಮಾಡೋಣ ಸ್ಟವ್ನ. ಈ ರೀತಿ ಪಲಾವ್ ಮಾಡಿಕೊಂಡು ಮನೇಲಿ ಈಸಿಯಾಗಿ ಮಾಡ್ಕೋಬಹುದು. ಬೇಗನೂ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆಗ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಟೂ ವಿಷಲ್ಸ್ ಆಗುತ್ತೆ ನೋಡಿ ಈಗ.
ಆಫ್ ಮಾಡಿಬಿಟ್ಟು ಆಮೇಲೆ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಪಲಾವ್ ಈ ರೀತಿ ರೆಡಿಯಾಗಿದೆ. ಬಿಸಿ ಬಿಸಿ ಪಲಾವ್ ರೆಡಿಯಾಗಿದೆ. ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.